ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ನಾನು ಒಂದು ಆರೋಗ್ಯದ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಬಾರ್ಲಿ ನೀರನ್ನು ಕೂಡ ತೋರಿಸಿದ್ದೀನಿ. ಹಾಗೂ ಬೆಳಗ್ಗೆ ಹೊತ್ತು ಪ್ರತಿದಿನ ಕಾಫಿ ಟೀ ಕುಡಿದೇ ಇರುವಂಥವ್ರು, ಈಗ ನಾನು ಕಾಫಿ ಟೀ ಕುಡಿಯೋದಿಲ್ಲ, ನಾನು ಅದ್ರ ಬದಲಿಗೆ ಬೇರೆ ಏನಾದರೂ ಒಂದು ಮಾಡಿ ಇಟ್ಕೊಳ್ತಾ ಇರ್ತೀನಿ ಬಾರ್ಲಿನಲ್ಲಿ. ಇಲ್ಲಿ ಮುಗೀತು ಅಂದರೆ ಅಮ್ಮನ ಮನೇಲಿ ಹೋಗಿ ತೊಗೊಂಡು ಬಂದಿರ್ತೀನಿ. ಅವರು ಹಾಗೆ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಅದನ್ನೇ ಕುಡಿಯೋದು, ನಮ್ಮ ಮನೇಲೂ ಕೂಡ ಅದನ್ನೇ ಕುಡಿಯೋದು. ಅದನ್ನು ಯಾವ ರೀತಿ ಬಾರ್ಲಿನಲ್ಲಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಳ್ತೀನಿ. ಅದನ್ನು ಕುಡಿದ್ಬಿಟ್ರೆ ಬೆಳಗ್ಗೆ ಹೊತ್ತು ನೀವು ತಿಂಡಿ ತಿನ್ನೋವರೆಗೂ ಕೂಡ ಹೊಟ್ಟೆ ಹಸಿವಾಗಲ್ಲ, ಒಂದು ಬಹಳ ಒಳ್ಳೆಯದು. ರಕ್ತ ಶುದ್ಧಿ ಆಗೋದಕ್ಕಿರ್ಬೋದು, ಪ್ರತಿಯೊಂದಕ್ಕೂ ವಿಟಮಿನ್ ಸಿ ಎ ಎಲ್ಲನೂ ಒಳಗೊಂಡಿರುತ್ತೆ ಅದರಲ್ಲಿ. ಬಾರ್ಲಿ ಅನ್ನೋದು ಒಂದು ರೀತಿಯ ಜೀವಜಲ ಇದ್ದ ಹಾಗೆ ಅದು ತಂಪು ಕೊಡುತ್ತೆ ಶರೀರಕ್ಕೆ. ಬಹಳ ಉಷ್ಣಾಂಶ ಇದ್ದಾಗ ಕೂಡ ಇದನ್ನು ಚೆನ್ನಾಗಿ ಬಳಸ್ಕೋಬೋದು. ಈಗ ಇನ್ನೇನು ಇನ್ನೊಂದು ಹದಿನೈದು ದಿನ ಕಳೆದ್ರೆ ಬೇಸಿಗೆ, ತುಂಬ ಬೇಸಿಗೆ ಪ್ರಾರಂಭ ಆಗ್ತಾಯಿದೆ. ಆಗಲೇ ಹೈ ಅಲರ್ಟ್ ಹೇಳ್ತಾ ಇದ್ದಾರೆ ಬೇಸಿಗೆ ಬಗ್ಗೆ. ಈ ಬೇಸಿಗೆ ಬಂತಂದರೆ ಪ್ರತಿಯೊಬ್ಬರು ಕೂಡ ಇದನ್ನು ಕುಡೀರಿ. ಯಾರ ಮನೆಯಲ್ಲಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಇದನ್ನು ಕುಡಿಯೋದ್ರ ಬಗ್ಗೆ ಗೊತ್ತಿಲ್ಲ, ಈ ವಿಡಿಯೋ ನೋಡಿ ಕಲ್ತ್ಕೊಳ್ಳಿ, ನೀವೇ ಮಾಡಿ ಕುಡೀರಿ. ಅಕಸ್ಮಾತ್ ನೀವೇನಾದ್ರು ಬಿಸ್ನೆಸ್ ಮಾಡಬೇಕಂತ ಅಂದರೂ ಕೂಡ ಇದನ್ನು ಹೆಚ್ಚಿಗೆ ಮಾಡಿ ಎಲ್ಲರಿಗೂ ಸೇಲ್ ಮಾಡ್ಬೋದು. ಆ ಆ ರೀತಿ ಕೂಡ ಮಾಡ್ಬೋದು. ಯಾರಿಗೆ ಗೊತ್ತಿಲ್ಲ ಅವ್ರಿಗೆಲ್ಲರಿಗೂ ಹೇಳ್ಕೊಡಿ ಮತ್ತು ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬಹಳ ಒಳ್ಳೆಯ ವಿಡಿಯೋ ಇದು. ಬನ್ನಿ, ಹೇಗೆ ಮಾಡೋದು ಅಂತೇಳಿ ನಾನು ಅದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ನೋಡಿ, ಬಾರ್ಲಿ ತೊಗೊಂಡಿದ್ದೀನಿ. ಕಾಲು ಕೆ ಜಿಯಷ್ಟು ಬಾರ್ಲಿ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ನೋಡಿ ಧೂಳಿಲ್ಲ ಬಾರ್ಲಿನಲ್ಲಿ. ಒಂದು ಬಿಳಿ ಬಟ್ಟೆನಲ್ಲಿ ಇದನ್ನೆಲ್ಲ ಒರೆಸಿದ್ದೀನಿ, ಚೆನ್ನಾಗಿ ಒರೆಸ್ಬಿಟ್ಟು ಒಣಗಿಸ್ಕೊಂಡಿದ್ದೀನಿ. ಬಿಸಿಲು ತುಂಬ ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಒಣಗಿಸಿದ್ದೀನಿ. ತೊಳೆದು ಬೇಕಾದರೆ ಒಣಗಿಸ್ಬೋದು. ಹಳೆ ವಿಡಿಯೋ ನೋಡಿ, ತೊಳೆದ್ಬಿಟ್ಟು ನಾನು ಒಣಗಿಸಿದ್ದೀನಿ. ತೊಳೆಯೋದೇನು ಬೇಡ, ಚೆನ್ನಾಗಿ ಒಣಗಿಬಿಟ್ರೆ ಸಾಕು. ಮಾತ್ರ ಧೂಳಿರಬಾರ್ದು ಅಷ್ಟೇ. ಒಂದು ಬಿಳಿ ಬಟ್ಟೆನಲ್ಲಿ ಇದನ್ನು ಒರೆಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಬಾದಾಮಿ ಕೂಡ ತೊಗೊಂಡಿದ್ದೀನಿ. ನಿಮಗೆ ಬೇಕಂತಂದರೆ ಆಕ್ರೋಟ್ ಕೂಡ ಹಾಕೋಬೋದು ಅದಕ್ಕೆ, ಮತ್ತು ಗಸಗಸೆ ಎಲ್ಲ ಹಾಕ್ಕೊಳ್ಬೋದು. ನಾನು ಗಸಗಸೆ ಎಲ್ಲ ಏನೂ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಬಾದಾಮಿ ಒಂದು ಬಳಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಬೇಕಾದರೂ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೋಡಿ ಹೆಸರು ಬೇಳೆ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಅಷ್ಟು ನಾನು ಬಾರ್ಲಿಗೆ ಕಾಲು ಕೆ ಜಿ ಅರ್ಧ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹೇಳಿದ್ದು ವಿಟಮಿನ್ ಎ ಎಲ್ಲ ತುಂಬ ಇರುತ್ತೆ ಹೆಸರು ಬೇಳೆ ಒಳಗಡೆ. ಇದೆರಡು ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಹಾಲ್ಗೆ ಹಾಕಿ ಕುಡಿಬೋದು. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ.
ನೋಡಿ, ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇವಾಗ ಬಾರ್ಲಿ ಹಾಕ್ಕೊಳ್ತೀನಿ ಫಸ್ಟು. ಮಾತ್ರ ಚೆನ್ನಾಗಿ ಹುರ್ಕೋಬೇಕು, ಗಮ್ ಅನ್ನೋ ರೀತಿ ಹುರ್ಕೊಳ್ಬೇಕು. ಇದನ್ನು ಕೆಂಪಗಾಗಬೇಕು ಸ್ವಲ್ಪ, ಅದು ಕಪ್ಪಗಾಗಬಾರ್ದು, ಕೆಂಪಗಾಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ನೋಡಿ, ಬಹಳಷ್ಟು ಜನಕ್ಕೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇರ್ತದೆ. ಕೆಲವರಿಗೆ ಅಂದರೆ ಡ್ರೈವಿಂಗ್ ಮಾಡ್ತಾರಲ್ವ, ಅವ್ರಿಗೆ ಇದು ಬಹಳ ಮನೆ ಮದ್ದು ಅಂತಲೇ ಹೇಳಿ, ಯಾವುದೇ ರೀತಿಯ ಇಂಗ್ಲೀಷ್ ಮೆಡಿಸನ್ಗಳನ್ನ ನಾವು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಅವ್ರಿಗೆ ಇದನ್ನು ಪ್ರತಿದಿನ ಕೊಡ್ತಾ ಬಂದರೆ, ಡ್ರೈವಿಂಗ್ ಮಾಡುವಂಥವ್ರಿಗೆ, ಬಹಳಷ್ಟು ಡ್ರೈವಿಂಗ್ ಮಾಡೋರು ಇರ್ತಾರೆ, ಬೆಳಗ್ಗೆಯಿಂದ ಇಪ್ಪತ್ನಾಲ್ಕು ಗಂಟೆ ಡ್ರೈವಿಂಗ್ ಮಾಡೋರು ಇರ್ತಾರೆ, ಅವ್ರಿಗೆ ಇದು ನೋಡಿ ಉತ್ತಮವಾದಂತಹ ಮನೆ ಮದ್ದು. ಇದು ದಿವ್ಯ ಔಷಧ ಅಂತ ಹೇಳ್ಬೋದು. ಇದನ್ನು ನೋಡಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇನ್ನೂ ಉರಿತಾ ಇದ್ದೀನಿ. ಕಡಿಮೆ ಉರಿನಲ್ಲೇ ಇದನ್ನು ಹುರ್ಕೊಳ್ಬೇಕು. ಇವಾಗ ನಾನು ಬಾದಾಮಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ಅದನ್ನು ಸಪ್ರೇಟ್ ಹುರಿಯುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಇದರಲ್ಲೇ ಹಾಕ್ಕೊಂಡು ಹುರ್ ಹುರ್ಕೊಳ್ಳೋದು ಒಳ್ಳೆಯದು. ಮಕ್ಕಳಿರಲಿ ದೊಡ್ಡವರಿರಲಿ ಎಲ್ರಿಗೂ ಕೂಡ ತುಂಬಾ ಒಳ್ಳೆಯದಿದು. ನೋಡಿ, ಇವಾಗ ಹುರಿದು ಆಗಿದೆ. ನೋಡಿ, ಕಲರು ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈಗ ನಾನು ಬೇರೆ ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತೀನಿ. ಇವಾಗ ಹೆಸರು ಬೇಳೆ ಹಾಕ್ಕೊಳ್ಳೋಣ. ಗಸಗಸೆ ಕೂಡ ಹಾಕ್ಕೊಳ್ಬೋದು ಇದಕ್ಕೆ, ನಾನೇನು ಗಸಗಸೆ ಹಾಕ್ತಾ ಇಲ್ಲ. ಹೆಸರು ಬೇಳೆ ಕೂಡ ಅಷ್ಟೇ, ಅದು ಕೂಡ ಸಣ್ಣ ಉರಿನಲ್ಲಿ, ಉರಿ ಮಾತ್ರ ತುಂಬ ಚಿಕ್ಕದಾಗಿ ಮಾಡ್ಕೋಬೇಕು, ದೊಡ್ಡ ಉರಿನಲ್ಲಿ ಉರಿಯೋದಕ್ಕಾಗಲ್ಲ. ಬೇಗನೆ ಕಪ್ಪಾಗ್ಬಿಡುತ್ತೆ, ಕೆಂಪಾಗ್ಬಿಡುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಆಗಿರಲ್ಲ, ಹಸಿ ಹಾಗೆ ಉಳ್ಕೊಳ್ಳುತ್ತೆ. ಅದರಿಂದನೇ ಚಿಕ್ಕ ಉರಿನಲ್ಲೇ ಇದನ್ನು ನಾವು ಈ ರೀತಿಯಾಗಿ ಹುರ್ಕೋಬೇಕು. ಹೆಸರು ಬೇಳೆನೂ ಅಷ್ಟೇ ಗಮ್ ಅನ್ನೋರ್ಗೂ ಕೂಡ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕದು.
ನೋಡಿ, ಸ್ವಲ್ಪ ಶ್ರಮ ಅನ್ನಿಸ್ಬೋದು ಅಷ್ಟೇ, ಆದರೆ ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೆಯದು ಮನೇಲಿ ಮಾಡಿಕೊಂಡು ಕುಡಿಯೋದ್ರಿಂದ. ಈ ರೀತಿ ನೋಡಿ ಚೆನ್ನಾಗಾಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಸ್ವಲ್ಪ ಆರೋದಕ್ಕೆ ಬಿಡಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ಕಲರೆಲ್ಲ ಕೆಂಪಗಾಗಿದೆ ನೋಡಿ. ಇವಾಗ ಇದಕ್ಕೆ ನಾನು ಹೆಸರುಬೇಳೆ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಆರ್ಕೊಳ್ಳಿ. ಆರಿದ್ಮೇಲೆ ಇದನ್ನು ನಾನು ಪೌಡ್ರ್ ಮಾಡ್ತೀನಿ. ಪೌಡ್ರ್ ಮಾಡಿಬಿಟ್ಟು ಹಾಲ್ಗೆ ಹಾಕಿ ಯಾವ ರೀತಿ ಕಾಯಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿ ಕುಡಿಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಹೇಗೋ ನಾನು ಕೂಡ ಮಾಡ್ಕೊಳ್ಬೇಕು. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹುರ್ಕೊಂಡು ಇಟ್ಕೊಂಡಿದ್ದಲ್ಲ ಬಾರ್ಲಿ ಮತ್ತು ಹೆಸರುಬೇಳೆ ಹಾಗೂ ಬಾದಾಮಿ ಇಷ್ಟನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಇದು ಚೆನ್ನಾಗಿ ಹುರಿದಿರೋದ್ರಿಂದ ನುಣ್ಣಗಾಗುತ್ತೆ. ಇವಾಗ ನೋಡಿ ಮಿಕ್ಸಿ ಮಾಡ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ ಎಲ್ಲನೂ. ಚೆನ್ನಾಗಿ ತಣ್ಣಗಾಗಿರ್ಬೇಕು ಅಷ್ಟೇ. ಬಿಸಿ ಬಿಸಿ ಇದರಲ್ಲಿ ಯಾವತ್ತೂ ಮಿಕ್ಸಿನ ಮಾಡ್ಕೋಬಾರ್ದು. ನೋಡಿ ಯಾವ ಥರ ನುಣ್ಣಗಾಗಿದೆ ಅಂತ ತೋರಿಸ್ತೀನಿ. ಕೈ ಯೂಸ್ ಮಾಡಬಾರ್ದು, ಆದರೆ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ತರಿ ತರಿ ಅಂತ ಅನಿಸುತ್ತೆ, ಏನೂ ಆಗಲ್ಲ, ನುಣ್ಣಗಾಗಿದೆ ಫುಲ್ಲು. ಇವಾಗ ನಾನು ಇದರೊಳಗಡೆಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಆರಿದ ಮೇಲೆ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ತೆಗೆದಿಟ್ಕೋಬೇಕು. ಈ ರೀತಿ ಒಂದೊಂದು ಕೆ ಜಿಗೂ ಕೂಡ ನೀವು ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಆರು ತಿಂಗಳು ಏಳು ತಿಂಗಳು ಕೂಡ ಇದನ್ನು ಬಳಸ್ಬೋದು, ಏನೂ ಆಗಲ್ಲ.
ನೋಡಿ, ಹಾರ್ಲಿಕ್ಸ್ ಎಲ್ಲ ತರ್ತೀವಲ್ವ ನಾವು, ಹಾರ್ಲಿಕ್ಸ್ನಲ್ಲಿ ಮುಖ್ಯವಾದಂತಹ ವಸ್ತು ಯಾವುದು ಅಂತಂದರೆ ಬಾರ್ಲಿ. ಹಾರ್ಲಿಕ್ಸನ್ನು ಏನಕ್ಕೆ ನಾನು ಬಳಸಲ್ಲ ಅಂತ ಅಂದರೆ, ಹಾರ್ಲಿಕ್ಸಲ್ಲಿ ಪ್ರಿಸರ್ವೇಟಿವನ್ನು ಹಾಕಿರ್ತಾರೆ. ಯಾವುದೇ ಮಾಲ್ಟ್ ಪೌಡರ್ ಆಗಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಅದರಿಂದ ನಾನು ಹೊರಗಡೆ ಇದನ್ನು ಬಳಸೋದಿಲ್ಲ. ಹಾಲನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ಬಟ್ಲಿಗೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇಷ್ಟು ಸಾಕು, ಜಾಸ್ತಿ ಬೇಡ. ದೊಡ್ಡ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ಇದೆ ಇದು ಅಷ್ಟೇ. ಇದು ಎರಡು ಎರಡು ಗ್ಲಾಸ್ಗೆ ನಾನು ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲ ಹಾಕಿದ್ರೆ ಗಂಟು ಬರುತ್ತೆ ಅಂತ ಹೇಳಿ ಗಂಟು ಬರಬಾರ್ದು. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೊಳ್ತೀನಿ, ಕಲಿಸ್ಕೋಬೇಕಷ್ಟೇ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೋಡಿ, ಈ ಥರ ನೀರು ಹಾಕಿ ಕಲಿಸ್ಕೋಬೇಕು. ಬೇಕಿದ್ದರೆ ನೀವು ಇದನ್ನು ಜರಡೆ ಕೂಡ ಮಾಡಿ ಎತ್ತಿಟ್ಕೊಳ್ಬೋದು. ಇವಾಗ ನಾನು ಕಾದಿರೋಂಥ ಹಾಲ್ಗೆ ಇದನ್ನು ಹಾಕ್ಕೊಳ್ತೀನಿ. ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಿಮಗೆ ತರಿ ತರಿ ಸಿಗೋದು ಬೇಡ ಅಂತ ಅಂದರೆ ಜರಡಿ ಮಾಡಿ ಕೂಡ ಇಟ್ಕೊಳ್ಬೋದು. ನಾನು ಇದನ್ನೇನು ಜರಡಿ ಮಾಡ್ತಾ ಇಲ್ಲ, ಯಾಕೆಂದರೆ ತುಂಬ ನುಣ್ಣಗಾಗಿದೆ, ಇನ್ನೇನು ಅದರಲ್ಲಿ ಬರೋದಿಲ್ಲ ಜಾಸ್ತಿ ಪುಡಿ, ದಪ್ಪಾಗಿರೋಂಥ ರಾಳುಗಳು ಬರೋಲ್ಲ. ಅದಕ್ಕೆ ನಾನು ಜರಡಿನ ಹಾಕ್ಕೊಳ್ತಾ ಇಲ್ಲ, ಹಾಗೆ ತೆಗೆದಿಟ್ಕೊಂಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ನೀವು ಸಕ್ಕರೆ ಹಾಕದೇನೂ ಬೇಕಾದರೆ ಕುಡಿಬೋದು, ಬೆಲ್ಲ ಕೂಡ ಹಾಕಿ ಕುಡಿಬೋದು. ಸ್ವೀಟ್ ಬೇಡ ಅನ್ನೋರು ಸಕ್ಕರೆ ಹಾಕಬೇಡಿ, ಸ್ವೀಟ್ ಇರಲಿ ಅಂತ ಅನ್ನೋರು ಸಕ್ಕರೆ ಹಾಕ್ಕೊಳ್ಳಿ. ನಾನಿವಾಗ ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ಸಕ್ಕರೆನ ಇದಕ್ಕೆ ಹಾಕ್ಕೊಳ್ತೀನಿ. ತುಂಬ ಶಕ್ತಿ ಇರುತ್ತೆ ಬೆಳಿಗ್ಗೆ ಹೊತ್ತು ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ. ಕಾಫಿ ಟೀ ಎಲ್ಲ ಕುಡಿಯೋದ್ರಿಂದ ಅನಾರೋಗ್ಯ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದು. ಹಾಗಾಗಿ ನಾನು ಕಾಫಿ ಕುಡಿಯೋದೇ ಇಲ್ಲ, ಟೀ ಕುಡಿತೀನಿ ಯಾವಾಗಲಾದರೂ ಒಂದು ದಿನ ಕುಡಿತೀನಿ ಅಷ್ಟೇ.
ಇನ್ನೆಲ್ಲ ಈ ಥರ ಮಾಡಿಕೊಂಡೇ ಕುಡಿಯೋದು. ಕಷಾಯ ಕುಡಿತೀನಿ, ಆಮೇಲೆ ಇದನ್ನು ಕುಡಿತೀನಿ. ಹೀಗೆ ಯಾವಾಗ ಯಾವಾಗ ಕಾಫಿ ಟೀ ಕುಡಿಬೇಕು ಅಂತ ನಿಮ್ಗೆ ಅನಿಸುತ್ತೆ, ಈ ರೀತಿ ಎಲ್ಲ ಮಾಡಿಕೊಂಡು ದಿನದಲ್ಲಿ ಎಲ್ಲನೂ ಕೂಡ ನಾವು ತಗೊಳ್ತಾ ಬಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಾಯಸ ಇದ್ದಂಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಬಾದಾಮಿ ಎಲ್ಲ ಹಾಕಿರ್ತೀವಲ್ವ, ಇನ್ನು ಗೋಡಂಬಿ, ವಾಲ್ನಟ್ಟು ಎಲ್ಲನೂ ಹಾಕ್ಕೊಳ್ಬೋದು. ನಮ್ಮಮ್ಮ ಮಾಡೋದು ಹಾಗೆಯೇ ಪ್ರತಿಯೊಂದು ಹಾಕ್ತಾರೆ ಅವರು, ಎಲ್ಲ ಡ್ರೈ ಫ್ರೂಟ್ಸ್ಗಳು ಹಾಕ್ತಾರೆ. ನಾನು ಡ್ರೈ ಫ್ರೂಟ್ಸು ಉಂಡೆನೇ ಮಾಡಿ ಕೊಡ್ತಾ ಇರ್ತೀನಲ್ವ, ಇದಕ್ಕೇನು ಹಾಕುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಬಾದಾಮಿ ಒಂದು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಕುದಿಬೇಕು, ಈ ಥರ ಚೆನ್ನಾಗಿ ಕುದಿಬೇಕು. ಇಷ್ಟಕ್ಕೆ ಬೆಂದಿದೆ ಅಂತ ಅಲ್ಲ, ಇನ್ನೂ ಕುದ್ ಕುದೀತಾನೆ ಇರಬೇಕು ಒಂದು ಸ್ವಲ್ಪ ಹೊತ್ತು. ಬೇಕಾದರೆ ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು ಇದಕ್ಕೆ. ನೋಡಿ, ಇವಾಗ ರೆಡಿಯಾಗಿದೆ ಕುಡಿಯೋದಕ್ಕೆ. ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಇವಾಗ ನಾನು ಈ ಒಂದು ಕಂಟೈನರ್ ತೊಗೊಂಡಿದ್ದೀನಿ ನೋಡಿ, ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಗ್ಲಾಸ್ಗಳಿಗೆ ಹಾಕ್ಕೊಳ್ಳೋಣ. ಶರೀರದಲ್ಲಿರುವಂತಹ ಕಲ್ಮಶಗಳನ್ನೆಲ್ಲ ತೆಗೆದುಹಾಕೋದಕ್ಕೆ ಸಹಾಯ ಮಾಡುವಂತಹ ಈ ಒಂದು ಬಾರ್ಲಿ ಮಾಲ್ಟ್ ಅಂತ ನಾನು ಏನು ಹೇಳಿದೆ ಅದನ್ನು ಮಾಡಿ ಕುಡೀರಿ. ಹೆಸರುಬೇಳೆ ಕೂಡ ಅಷ್ಟೇ, ತುಂಬಾ ಒಳ್ಳೆಯದು, ತುಂಬ ತುಂಬ ಒಳ್ಳೆಯದು. ಈ ರೀತಿ ಮಾಡಿಟ್ಕೊಳ್ಳಿ, ಮನೆಯವ್ರಿಗೆಲ್ಲ ಕೊಡಿ, ಮಕ್ಕಳಿಗೆಲ್ಲ ಕೊಡಿ. ಪ್ರತಿಯೊಬ್ಬರು ಕೂಡ ಇದನ್ನು ಬಳಸೋದನ್ನು ಅಭ್ಯಾಸದಲ್ಲಿ ಇಟ್ಕೊಳ್ಳಿ. ಇದನ್ನು ಕುಡೀರಿ. ಇನ್ನು ಕಾಫಿ, ಎಕ್ಸ್ಟ್ರಾ ಕಾಫಿ ಬೇಕು ಅಂದಾಗ ಊಟ ತಿಂಡಿ ಆದಮೇಲೆ ಕಷಾಯದ ಪೌಡ್ರು ತೋರಿಸಿದ್ದೀನಿ ನಾನು, ಕಷಾಯದ ಪೌಡ್ರನ್ನ ಕುಡೀರಿ. ಕಾಫಿ ಟೀಯನ್ನು ಕುಡಿಬೇಡಿ, ಅದು ಒಳ್ಳೆಯದಲ್ಲ. ಹಾರ್ಮೋನ್ಸ್ಗಳೆಲ್ಲ ಇನ್ಬ್ಯಾಲೆನ್ಸ್ ಆಗೋದಕ್ಕೆ ಆ ಒಂದು ಕಾಫಿ ಟೀಗಳೇ ಕಾರಣ ಆಗ್ತವೆ. ನಿಮ್ಗೆ ಯಾವಾಗಲಾದ್ರು ಬೇಕು, ತುಂಬ ಬೇಕೇ ಬೇಕು ಅನ್ಸುತ್ತೆ ಕೆಲವರಿಗೆ, ಅವಾಗ ಯಾವಾಗಲಾದ್ರು ಒಂದೊಂದು ಸಲ ಕುಡಿಬೋದು. ಈಗ ನಾನು ಟೀನೂ ಅಷ್ಟೇ, ಯಾವಾಗಲಾದ್ರೂ ಒಂದು ಸಲ ಕುಡಿತೀನಿ, ಸದಾ ಅದನ್ನು ಅಭ್ಯಾಸದಲ್ಲಿ ಇಟ್ಕೊಂಡಿಲ್ಲ, ಸದಾಕಾಲ ಕುಡಿಯೋದಿಲ್ಲ. ಈ ಥರ ನಾನು ಪ್ರಯೋಗಗಳನ್ನ ಮಾಡ್ತಾ ಇರ್ತೀನಿ.
ಪ್ರಿಸರ್ವೇಟಿವ್ ಹಾಕಿರೋದ್ರಿಂದ ಹೊರಗಡೆ ಹಾರ್ಲಿಕ್ಸನ್ನು ತರಬೇಡಿ. ಹಾರ್ಲಿಕ್ಸಲ್ಲಿ ಏನು ಹಾಕ್ತಾರೆ ಮೇಯ್ನ್ ಅಂತ ಅಂದರೆ ಬಾರ್ಲಿನೇ ಹಾಕೋದು. ಅದರಿಂದ ನೀವೇ ಮನೆಯಲ್ಲಿ ಮಾಡಿ ಕುಡೀರಿ. ಇವಾಗ ನೋಡಿ, ಇದರಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಇಲ್ಲ. ಪ್ರಿಸರ್ವೇಟಿವನ್ನು ಯೂಸ್ ಮಾಡಿಬಿಟ್ರೆ ನಮ್ಮ ಕರುಳಿನಲ್ಲಿರುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಎಲ್ಲ ನಾಶ ಆಗೋಗುತ್ತೆ. ಒಳ್ಳೆಯ ಬ್ಯಾಕ್ಟೀರಿಯಾಗಳು ಹೊರಟೋದ್ರೆ ನಮಗೆ ಅನಾರೋಗ್ಯ ಉಂಟಾಗೋದು ಅಲ್ಲಿಂದನೇ. ಆಹಾರ ಯಾವುದು ಡೈಜೆಸ್ಟ್ ಆಗೋದಿಲ್ಲ. ಇದನ್ನು ಕುಡಿಯೋದ್ರಿಂದ ನಮ್ಮಲ್ಲಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು. ಯಾವಾಗ ಗುಡ್ ಬ್ಯಾಕ್ಟೀರಿಯಾಗಳು ನಮ್ಮಲ್ಲಿ ಜೀವಂತವಾಗಿರ್ತವೆ, ನಮ್ಮ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಕುಡಿತೀರಲ್ವ? ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋನ ಮಾತ್ರ ಪ್ರತಿಯೊಬ್ಬರಿಗೂ ತಿಳಿಸಿ. ಎಲ್ಲ ವಿಡಿಯೋಗೂ ನಾನು ಹೇಳ್ತಾ ಇರಲ್ಲ, ಕೆಲವೊಂದು ವಿಡಿಯೋಗಳಿಗೆ ಮಾತ್ರ ಹೇಳ್ತೀನಿ. ಯಾಕಂದರೆ ನನಗೂ ಕೂಡ ಒಂದು ಎಲ್ಲರಿಗೂ ಒಂದು ಅವೇರ್ನೆಸ್ಸನ್ನು ಜಾಗೃತಗೊಳಿಸ್ಬೇಕು ಆರೋಗ್ಯದ ಬಗ್ಗೆ ಅನ್ನೋದನ್ನು ನನಗೂ ಕೂಡ ಬಹಳ ಇಷ್ಟ ಇದೆ. ಅದರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.